Hey everyone, welcome back to my another video. Hair related ನಾನು ವಿಡಿಯೋ ಮಾಡಾಕತ್ತೀನಿ, ಕೊನೆವರೆಗೂ ನೋಡಿರಿ ಆ್ಯಂಡ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯೂಸ್ಫುಲ್ ಆಗುತ್ತೆ ಅಂತಲೂ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಭಾಳ ಸ್ಪೆಷಲ್ ಆಗೋದೈತಿ. ನೀವು ನಾರ್ಮಲಾಗಿ ಶಾಂಪೂ ಏನಾದರೂ ಮಾಡ್ಕೋತಿದ್ರಪ್ಪ ಅಂತಂದ್ರೆ ನಾರ್ಮಲಾಗಿ ಶಾಂಪೂ ಮಾಡ್ಕೋಬೇಡ್ರಿ. ಇದನ್ನು ಏನು ನಾನು ತೋರಿಸ್ಕೊಡ್ತೀನಲ್ಲ, ಈ ರೀತಿ ನೀವು ಶಾಂಪೂ ಅಲ್ಲಿ ಇದನ್ನೆಲ್ಲ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಶಾಂಪೂನ ಯೂಸ್ ಮಾಡಿ ನೋಡಿ. ಒಂದು ಸತಿ ಯೂಸ್ ಮಾಡಿ ನೋಡಿ, ನಿಮಗೆ ಒಂದು ಒಳ್ಳೆ ಶಾಂಪೂನೂ ಬೇಕಾಗಿರೋದಿಲ್ಲ, ಹಾಗೆ ಒಂದು ಒಳ್ಳೆ ಕಂಡೀಷ್ನರು ಬೇಕಾಗೋದಿಲ್ಲ. ಸೊ ಈ ಸಿಂಪಲ್ಲಾಗಿರೋ ಕ್ಲಿನಿಕ್ ಪ್ಲಸ್ ಅಥವಾ ಸನ್ಸಿಲ್ಕ್ ನಾರ್ಮಲಾಗಿ ಒಂದು ಶಾಂಪೂನ ಯೂಸ್ ಮಾಡಿಕೊಂಡು ಫುಲ್ ಕಂಡೀಷ್ನರ್ ವಿತ್ ಶಾಂಪೂ ಥರನೇ ಇದನ್ನು ನಿಮಗೆ ವರ್ಕ್ ಆಗುತ್ತೆ. ಅದ್ರ ಸಲುವಾಗಿ ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾ ಏನೆಲ್ಲ ಹಾಕ್ತೀನಿ, ಹೆಂಗೆ ಹಚ್ಕೋತೀನಿ, ಹೆಂಗೆ ತೊಳ್ಕೊತೀನಿ ಅನ್ನೋದು ಸಂಪೂರ್ಣವಾಗಿ ಇದರಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ, ಓಕೆನಾ? ಓಕೆ, ಬನ್ನಿ ಇವಾಗ ಶುರು ಮಾಡೋಣ. ನಾನಂತೂ ನನ್ನ ಹೇರ್ ಕೇರ್ ರುಟೀನಲ್ಲಿ ಸಿಕ್ಕಾಪಟ್ಟೆನೇ ಕಾಳಜಿ ವಹಿಸ್ತೀನಿ, ಹಾಗೆ ಬಹಳನೇ ಕೇರ್ ಮಾಡ್ತೀನಿ. ಗೊತ್ತಿಲ್ಲ ಯಾರಿಗೆಲ್ಲ ಎಷ್ಟು ಇಂಟ್ರೆಸ್ಟ್ ಇದೆಯೋ, ಬಟ್ ನನಗಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಐತಿ. ನನ್ನ ಒಂದು ಕೂದಲನ್ನು ಒಳ್ಳೆ ರೀತೀಲಿ ನೋಡ್ಕೋಬೇಕು ಅಂದರೆ ಶೈನಿ ಆಗಿರಬೇಕು, ಹಾಗೆ ಸಿಲ್ಕಿ ಆಗಿರಬೇಕು, ಉದ್ದ ಇರಬೇಕು, ಕೂದಲು ಉದುರಬಾರ್ದು, ಹಾಗೆ ಬಿಳಿ ಕೂದಲು ಕೂಡ ಆಗಬಾರ್ದು ಅನ್ನೋದು ಬಹಳಷ್ಟು ನನಗೆ ಒಂದು ಕೇರ್ ಇದೆ ನನ್ನ ಕೂದಲ ಬಗ್ಗೆ. ಹಾಗೆಯೇ ನಾನು ಕೇರ್ ಮಾಡುವಾಗ ನಾನು ವೀಡಿಯೋಸನ್ನು ಮಾಡ್ಕೊತೀನಿ ನನ್ನ ಒಂದು ಚಾನಲ್ ಇರೋದ್ರಿಂದ. ಸೊ ನನ್ನ ಒಂದು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಎಲ್ಲರೂ ಇಷ್ಟಪಡ್ತಾರೆ ನನ್ನ ಕೂದಲಿಗೆ, ಹಾಗೆ ನನ್ನ ಒಂದು ಕೆಲವೊಂದು ಟಿಪ್ಸ್ಗಳನ್ನು ಇಷ್ಟಪಟ್ಟು ಯೂಸ್ ಕೂಡ ಮಾಡ್ಕೊತಾರೆ. ಅದಕ್ಕೋಸ್ಕರ ಇವತ್ತಿನ ನಾನು ಶಾಂಪೂ ಅಲ್ಲಿ ಡಿಫ್ರೆಂಟಾಗಿ ಏನೋ ಟ್ರೈ ಮಾಡ್ತಿರ್ತೀನಿ ಆವಾಗವಾಗ. ಸೊ ಇದನ್ನು ವಿಡಿಯೋ ಇವತ್ತು ನನಗೆ ಮಾಡಬೇಕು ಅನ್ನಿಸ್ತು, ಹಾಗಾಗಿ ಇವತ್ತು ಶೇರ್ ಮಾಡಿಕೊಂಡೆ. ನೀವು ನಾರ್ಮಲಾಗಿ ಯಾವುದನ್ನು ಯೂಸ್ ಮಾಡ್ತೀರಲ್ಲ ಅದೇ ಶಾಂಪೂನ ತಗೋರಿ, ಓಕೆನಾ? ತೊಗೊಂಡಾದಮೇಲೆ ಇದಕ್ಕೆ ನಿಮಗೆ ಕಾಫಿ ಪೌಡ್ರ್ ಬೇಕಾಗುತ್ತೆ. ಬ್ರೂ ಕಾಫಿ ಪೌಡ್ರ್ ಆದರೂ ಪರವಾಗಿಲ್ಲ, 2 ರೂಪಾಯಿ ಸಾಚೆ ಸರಿ ಹೋಗುತ್ತೆ, ಭಾಳ ಏನು ಹತ್ತಂಗಿಲ್ಲ. ಜಸ್ಟ್ ಒಂದು 2 ರುಪೀಸ್ ಕೊಟ್ಟರೆ ಸಾಕು, ನಿಮ್ಮ ಒಂದು ಬ್ರೂ ಕಾಫಿ ಪೌಡ್ರ್ ಪೌಚ್ ಇರುತ್ತೆ. ಸೊ ಅದನ್ನು ಯೂಸ್ ಮಾಡಿಕೊಂಡು ಹನಿ ಕೂಡ ಸಿಗುತ್ತೆ. ಒಂದು 30 ರೂಪಾಯಲ್ಲಿ ನಿಮಗೆ ಒಂದು ಚಿಕ್ಕದಾಗಿ ಬಾಟಲ್ ಸಿಗುತ್ತೆ, ಓಕೆನಾ? ಸಣ್ಣದು ಬಾಟಲ್, ಅದನ್ನು ತೊಗೊಂಡು ಬಂದರೆ ಸಾಕು, ಭಾಳ ದಿನಗಳು ಹೋಗುತ್ತೆ. ಆ ಹನಿ ಗೊತ್ತಲ್ಲ, ಸ್ಕಿನ್ಗೂ ಕೂಡ ಒಳ್ಳೆಯದು, ನಮಗೆ ಬಾಡಿ ಕೂಡ ಒಳ್ಳೆಯದು, ಹಾಗೆ ಹೇರ್ಸ್ಗೂ ಕೂಡ ತುಂಬಾ ಒಳ್ಳೆಯದು. ಕೆಲವೊಬ್ಬರು ಅಂದ್ಕೊತಾರೆ ಇವಾಗ ಹನಿ ಹಚ್ಕೊಳ್ಳೋದ್ರಿಂದ ಕೂದಲು ಬಿಳಿ ಆಗುತ್ತೇನೋ ಅಂಥೇಳಿ. ಏನಿಲ್ಲ, ಅದು ಏನೂ ಸಂಬಂಧ ಇಲ್ಲ. ಅದು ಆಗಿರ್ಬೋದು, ಲೆಮನ್ ಆಗಿರ್ಬೋದು, ನಮ್ಮ ಒಂದು ಕೂದಲಿಗೆ ಹಚ್ಕೊಂಡ್ರೆ ಬೆಳ್ಳಗಾಗುತ್ತೇನೋ ಅಂತ ಭ್ರಮೆಯಲ್ಲಿರ್ತಾರೆ ಅಷ್ಟೇ. ಸೊ ಇಲ್ಲ, ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ನನ್ನ ಒಂದು ಕೂದಲು ಕೂಡ ಬಿಳಿ ಇಲ್ಲ. 30+ ಆಗಿದ್ದರೂ ಕೂಡ ನಮಗೆ ಬಿಳಿ ಆಗೋದಿಲ್ಲ. ಯಾಕಂತಂದರೆ ನಾವು ಹೇರ್ ಕೇರ್ ಒಳ್ಳೆ ರೀತಿ ಮಾಡ್ತಾ ಇದ್ದರೆ, ಹಾಗೆ ನಾವು ಹೊಟ್ಟೆಗೆ ಕೂಡ ಒಳ್ಳೆ ರೀತಿ ಫುಡ್ಡನ್ನು ತಿಂತಾ ಇದ್ದರೆ ನಮಗೆ ಯಾವುದೇ ರೀತಿ ಇದು ಈ ರೀತಿ ಕಂಡು ಬರೋದಿಲ್ಲ. ಬಿಳಿ ಕೂದಲಾಗಿರ್ಬೋದು, ಕೂದಲು ಉದುರುವಿಕೆ ಆಗಿರ್ಬೋದು. ಓಕೆನಾ? ಈಗ ಟಾಪಿಕ್ ಬರ್ತೀನಿ. ನಾನು ಇಲ್ಲಿ ಕಾಫಿ ಪೌಡ್ರ್ ಹಾಕ್ಕೊಂಡೆ ಅಂತ ಹೇಳಿದ್ನಲ್ಲ, ಓಕೆ, ಹನಿ ಕೂಡ ಹಾಕ್ಕೊಂಡೆ. ಹನಿ ಹಾಕಿದ ತಕ್ಷಣ ಇದನ್ನು ನೀಟಾಗಿ ಕಲಸ್ಕೊಂಡು ಅದನ್ನು ನಾನು ಸ್ವಲ್ಪ ಹೊತ್ತು ಬಾತ್ರೂಮಲ್ಲಿ ನಾನು ರಿಯಲಾಗಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿಕೊಂಡೆ ತೋರ್ಸಾಕತ್ತೀನಿ. ಮತ್ತು ಹಚ್ತಾರೋ ಇಲ್ಲೋ ಅಂತ ಡೌಟ್ ಕೂಡ ಇರುತ್ತೆ. ನಾನೀಗ ಹಚ್ತಾ ಇದ್ದೀನಿ, ನೋಡ್ತಿರ್ಬೋದು. ಫುಲ್ ಹಚ್ಕೊಂಡು ಜಸ್ಟ್ ಒಂದೊಂದು ಹನಿ ನೀರು ಹಾಕ್ಕೊಂಡು ನಾನು ಮಸಾಜ್ ಕೊಟ್ಟೆ. ಒಂಚೂರು ಮಸಾಜ್ ಕೊಟ್ಟೆ ಅಷ್ಟೇ. ಯಾಕಂದರೆ ಆ ಕೂದಲನ್ನು ಅದು ಅಬ್ಸರ್ಬ್ ಮಾಡಬೇಕು, ಎಲ್ಲವೂ ಕೂಡ ಕೂದಲು ಹೀರ್ಕೋಬೇಕು, ಒಂದು ಸ್ವಲ್ಪ ಉಳ್ಕೋಬೇಕು. ಅಂದರೆ ಇವಾಗ ಹನಿ ಆಗಿರ್ಬೋದು, ಕಾಫಿ ಪೌಡ್ರ್ ಆಗಿರ್ಬೋದು, ನಮ್ಮ ಒಂದು ಕೂದಲಿಗೆ ತಾಕಬೇಕು. ಅದು ಏನು ವರ್ಕ್ ಮಾಡುತ್ತೆ ಅಂತಂದರೆ ಈಗ ಕೂದಲನ್ನು ಕಪ್ಪಾಗೋದ್ರಲ್ಲಿ ಹೆಲ್ಪ್ ಮಾಡುತ್ತೆ ಕಾಫಿ ಮತ್ತು ಹನಿ. ಹಾಗೆ ನಮ್ಮ ಒಂದು ಕೂದಲನ್ನು ಶೈನಿ ಕೂಡ ಮಾಡೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಹಾಗೆ ಶಾಂಪೂ ಅಂತೂ ಆ್ಯಸ್ ಯೂಶ್ವಲಿ ಕ್ಲೀನಾಗಿ ಇಡೋದ್ರಲ್ಲಿ ಹೆಲ್ಪ್ ಆಗುತ್ತೆ ಅಲ್ವಾ. ಇವಾಗ ನಾವು ಸ್ಕಾಲ್ಪ್ ಕೂಡ ಹಚ್ಚಬೇಕು ಏನು ಬೇಡವೋ ಅಂತ ಕೇಳ್ತೀರಾ. ಸ್ಕಾಲ್ಪ್ ಕೂಡ ನೀವು ಹಚ್ಕೋಬಹುದು. ಸ್ಕಾಲ್ಪಿಗೆ ಹಚ್ಕೊಂಡು ನೀಟಾಗಿ ಮಸಾಜನ್ನ ಕೊಟ್ಟು ಒಂದು 5-10 ನಿಮಿಷ, ಅಂದರೆ ಎಲ್ಲ ಕಡೆ ಹಚ್ಚೋಷ್ಟರಲ್ಲಿ ಒಂದು 5-10 ನಿಮಿಷ ಆಗಿಬಿಟ್ಟಿರ್ತದೆ. ಈ ರೀತಿ ಎಲ್ಲನೂ ಕೂಡ ನಾನು ಸ್ವಲ್ಪನೂ ಬಿಡದೆ ನಾನು ನೀಟಾಗಿ ಹಾಕ್ಕೊಂಡು ಈ ರೀತಿ ಮಸಾಜ್ ಕೊಡ್ತಾಯಿದ್ದೀನಿ. ಈ ರೀತಿ ಕೊಟ್ಟಾದಮೇಲೆ ನಾನು ನಾರ್ಮಲಿ ವಾಟರ್ಲೇ ನಾನು ಇದನ್ನು ಹೇರ್ ವಾಶ್ ಮಾಡ್ತೀನಿ ಒಂದು 10 ನಿಮಿಷ ಅಷ್ಟೇ. ಇವಾಗ ನೀವು ಕಂಡೀಷ್ನರ್ ತರ್ತೀರಲ್ಲ, ಕಂಡೀಷ್ನರ್ ತಂದಾಗಲೂ ಕೂಡ ಕಂಡೀಷ್ನರ್ ಹಚ್ಚಿ ಒಂದು 5 ನಿಮಿಷ ಬಿಡಬೇಕು. 5-10 ನಿಮಿಷ ಬಿಟ್ಟ ಮೇಲೇ ತೊಳ್ಕೊಬೇಕು. ಯಾಕಂತಂದರೆ ಆಗಿಂದಾಗ ಇದು ಮಾಡಿದರೆ ಸರಿ ಹೋಗೋದಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡಿ ನಾನು ನೀಟಾಗಿ ವಾಶ್ ಮಾಡಿನೇ ತೋರ್ಸಾಕತ್ತೀನಿ. ಸ್ವಲ್ಪ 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 ಅದನ್ನು ಹಚ್ಕೊಂಡು ಸಂಪೂರ್ಣವಾಗಿ ನಾನು ವಾಶ್ ಮಾಡ್ಕೋಕತ್ತೀನಿ. ನೀಟಾಗಿ ಅದನ್ನು ರಬ್ ಮಾಡ್ತಾಯಿದ್ದೀನಿ. ಅತಿಯಾಗಿ ರಬ್ ಮಾಡೋಂಗಿಲ್ಲ, ಸ್ವಲ್ಪ ನೀಟಾಗಿ. ನನಗೀಗ ತೊಳೆಯೋ ಒಂದು ಅನ್ಸಾಕತ್ತಿತ್ತು. ಶಾಂಪುಕ್ಕಿಂತನೂ ನಾವೊಂದು ಕಾಫಿ ಮತ್ತು ಹನಿ ಏನು ಹಾಕಿದ್ನಲ್ಲ ಅದ್ರದ್ದು ಸ್ಮೂತ್ನೆಸ್ ನನಗೆ ಭಾಳ ಚಂದ ಕೊಡಾಕತ್ತೈತಿ, ಘಮ ಘಮ ಅನ್ನಕತ್ತೈತಿ. ಸೊ ಹಂಗಾಗಿ ಯೂಸ್ ಮಾಡಿ ಡೆಫಿನೆಟಾಗಿ ರಿಸಲ್ಟ್ ಚಲೋ ಐತಿ. ನನ್ನ ಭಾಷೆ ಏನಾದರೂ ನಿಮಗೆ ತಿಳಿತಿಲ್ಲ ಅಂತಂದರೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಕೆಲವೊಂದು ಸತಿ ನಾನು ನಮ್ಮ ಬಿಜಾಪುರ ಸೈಡ್ ಭಾಷೆನ ಯೂಸ್ ಮಾಡ್ಕೊಂಬಿಡ್ತೀನಿ. ಒಂದೊಂದು ಸತಿ ನಾನು ಈ ಬೆಂಗಳೂರು ಭಾಷೆ ಮಾತಾಡ್ತಿರಲ್ಲ ನೀಟಾಗಿ, ಆ ರೀತಿಯೂ ಮಾತಾಡ್ತೀನಿ. ಯಾಕಂತಂದರೆ ಅಲ್ಲಿ ಕೂಡ ನಾನು ಬೆಂಗಳೂರು ಕೂಡ ಆಗಾಗ ಹೋಗ್ತಿರ್ತೀನಿ. ಹಾಗಾಗಿ ಅಲ್ಲಿದ್ದು ಕೂಡ ಮಾತಾಡೋಕ್ಕೆ ನನಗೆ ಇಷ್ಟ ಆಗ್ತೈತಿ. ಹಂಗೆ ಮತ್ತು ಅದು ತಾನಾಗೆ ಬರ್ತದೆ. ಆನಂತರ ನಾನು ಕೆಲವೊಂದು ವ್ಲಾಗ್ಸೆಲ್ಲ ನೋಡ್ತಿರ್ತೀನಲ್ಲ, ಸೊ ಜಾಸ್ತಿ ಬೆಂಗಳೂರು, ಮೈಸೂರು ಈ ರೀತಿ ವ್ಲಾಗರ್ಸ್ ಇದ್ದಾರೆ, ನಿಮ್ಗೆ ಗೊತ್ತೈತಿ. ಮತ್ತು ಬೆಳಗಾವಿ ಸೈಡ್ದವರು ಅದಾರ. ಹಾಗಾಗಿ ನಾನು ಆ ಒಂದು ಭಾಷೆನೂ ಕೂಡ ಇನ್ಕ್ಲೂಡ್ ಮಾಡ್ಕೊತೀನಿ. ಎರಡು ಕೂಡ ಇಷ್ಟ ಆಗ್ತಾವೆ. ಬಟ್ ಜಾಸ್ತಿ ನಾನು ಬೆಂಗಳೂರು ಭಾಷೆಯಲ್ಲೇ ಟ್ರೈ ಮಾಡ್ತೀನಿ, ಯಾಕಂದರೆ ಎಲ್ರಿಗೂ ಕೂಡ ತಿಳಿಲಿ ಅನ್ನೋ ದೃಷ್ಟಿಯಲ್ಲಿ. ಹಾಗೆ ವಾಶ್ ಆದ ತಕ್ಷಣವೇ ನಾನು ಸ್ವಲ್ಪ ಹೊತ್ತು ಒಣಗಿಸ್ಕೊಂಡು ಸೊ ಸ್ಕೂಲಿಗೆ ಹೋಗೋಕ್ಕೆ ಏನು ರೆಡಿಯಾಗಿದ್ನಿ ಆ ಟೈಮಲ್ಲಿ ನಾನು ನನ್ನ ಕೂದಲನ್ನು ನಾನು ಈ ರೀತಿ ಓಪನ್ ಮಾಡಿ ನಾನು ತೋರ್ಸಾಕತ್ತೀನಿ. ಸೊ ನೀಟಾಗಿ ಕೊಂಬಿಂಗ್ನ ಮಾಡಿಕೊಂಡು ಆ ಹೇರ್ಸ್ಗಳನ್ನು ನಾನು ಈ ರೀತಿ ಅಂದರೆ ನಾನು ಹೆಣಿತೀನಿ. ಈಗ ನೋಡ್ತಿರ್ಬೋದು ಕೂದಲು ಸಿಕ್ಕಾಪಟ್ಟೆ ಉದ್ದು ಬೆಳಿತಾವೆ. ಈ ರೀತಿ ನಾವು ಕೂದಲಿಗೆ ಪದೇ ಪದೇ ಕೆಲವೊಂದು ಪ್ಯಾಕ್ಗಳನ್ನು, ಕೆಲವೊಂದು ಟೋನರ್ಗಳನ್ನು, ಸಿರಮ್ಗಳನ್ನು ಈ ರೀತಿ ಮನೆಯಲ್ಲೇ ಮಾಡಿ ಹಚ್ಚೋದ್ರಿಂದ ನಮ್ಮ ಕೂದಲು ಗ್ರೋತ್ ಆಗೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಸಿಕ್ಕಾಪಟ್ಟೆ ದಟ್ಟವಾಗಿ ಕೂಡ ಬೆಳೆಯುತ್ತೆ. ನಿಮ್ಗೆ ಗೊತ್ತಾ, ಕೂದಲಿನ ಸ್ಕಾಲ್ಪ್ಗಳಿಗೆ ನಮ್ಮ ಒಂದು ಒಳಗಡೆಯಿಂದ ನಾವು ಹೆಲ್ದಿಯಾಗಿರಬೇಕು. ನಮ್ಮ ಬಾಡಿ ಒಳಗಡೆಯಿಂದ ಹೆಲ್ದಿಯಾಗಿರೋಕ್ಕೆ ನಾವು ದಾಳಿಂಬೆ ಹಣ್ಣು ಮತ್ತು ಡ್ರೈ ಫ್ರೂಟ್ಸು ಮತ್ತು ಟೈಮ್ ಟು ಟೈಮ್ ಊಟ ಮಾಡಬೇಕು. ನಾ ಇದನ್ನು ಎಲ್ಲನೂ ಕ್ಲಿಯರಾಗಿ ಕೂದಲನ್ನು ನ್ಯಾಚುರಲಾಗಿ ಯಾವ ರೀತಿ ಗ್ರೋತ್ ಮಾಡಬೇಕು ಅನ್ನೋದನ್ನು ಕ್ಲಿಯರಾಗಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ನನ್ನ ಒಂದು ಇದು ಅಂದರೆ ಪ್ರೀವಿಯಸ್ ವ್ಲಾಗಲ್ಲಿ ಇರ್ಬೋದು, ನಾನು ಮಾಡಿದ್ದೀನಿ. ಅದನ್ನು ಚೆಕ್ಔಟ್ ಮಾಡಿ ಈ ವಿಡಿಯೋದ ಎಂಡಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು ನಾನು ರೂಟೀನ್ ಯಾವ ರೀತಿ ಇರುತ್ತೆ ಅಂತ. ಮತ್ತು 30+ ಆದಮೇಲೆ ಯಾವ ರೀತಿ ನಮ್ಮ ಹೇರ್ಸನ್ನು ಗ್ರೋತ್ ಮಾಡ್ಕೋಬೋದು ಆರಾಮ್ಸೆ, ಒಂದು ಹೆಲ್ದಿಯಾಗಿ ಜಾಸ್ತಿ ಖರ್ಚಿಲ್ದೇ ಅನ್ನೋದನ್ನು ಕ್ಲಿಯರಾಗಿ ನಾನು ಆ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಏನಿಲ್ಲ, ನಮ್ಮ ಒಂದು ಹೊಟ್ಟೆಗೆ ಏನೆಲ್ಲ ತಗೋಬೇಕು, ಕೂದಲಿಗೆ ಯಾವುದೆಲ್ಲ ಇದಂದರೆ ಸಾಮಾನುಗಳನ್ನು ಯೂಸ್ ಮಾಡ್ಕೋಬೇಕು ಅಂತಂದರೆ ಇವಾಗ ಹನಿಗೆ, ಬಾಚಣಿಕೆಯ, ಆಮೇಲೆ ರಬ್ಬರ್ ಬ್ಯಾಂಡ್ಸು, ಮತ್ತು ಏನದು ನೀರು ಕುಡಿಬೇಕು. ಹಾಗೆ ಈಗ ನಮ್ಮ ಕೂದಲು ಸಮಸ್ಯೆಗೆ ಏನೆಲ್ಲ ಅಳವಡಿಸ್ಕೋಬೇಕು ಕೂದಲು ಸಮಸ್ಯೆನ ಹೋಗಲಾಡ್ಸೋದಕ್ಕೆ ಅನ್ನೋದನ್ನು ನಾನು ಕ್ಲಿಯರಾಗಿ ಒಂದು ವೀಡಿಯೋದನ್ನು ಮಾಡಿದ್ದೀನಿ. ಅಲ್ಲಿ ನೀವು ಚೆಕ್ಔಟ್ ಮಾಡಿ ಕ್ಲಿಯರಾಗಿ ನೋಡಿಕೊಂಡು 30+ ಆದ ನಂತರ ಕೂಡ ನೀವು ನಿಮ್ಮ ಒಂದು ಕೂದಲನ್ನು ಗ್ರೋತಾಗಿ ಬೆಳೆಸ್ಬೋದು, ಡೆಫಿನೆಟಾಗಿ ಗ್ರೋತಾಗಿ ಬೆಳೆಸ್ಕೋಬೋದು. ಕೂದಲು ಎಷ್ಟೇ ಚಿಕ್ಕದಾಗಿದ್ದರೂ ನೀವು ಉದ್ದ ಬೆಳೆಸೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಈ ರೀತಿ ನಾನು ಮಾಡೋ ಟಿಪ್ಸನ್ನು ಫಾಲೋ ಮಾಡಿದರೆ ಕೂದಲು ಎಷ್ಟೇ ಚಿಕ್ಕದಾಗಿದ್ದರೂ ಉದ್ದಕ್ಕೆ ಮಾಡಿ ಬೆಳೆಸ್ಬೋದು. ನಾನು ಈ ರೀತಿ ಶಾಂಪೂನ ಯೂಸ್ ಮಾಡ್ತೀನಲ್ಲ, ಇದನ್ನು ಕೂಡ ಡೆಫಿನೆಟಾಗಿ ಯೂಸ್ ಮಾಡಿ.
ನಿಮ್ಮ ಒಂದು ಶಾಂಪೂದಲ್ಲಿ ಏನೇ ಕೆಮಿಕಲ್ ಇದ್ದರೂ ಕೂಡ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಯಾಕಂತಂದರೆ ನಾವು ಒಂದು ಮನೆಯಲ್ಲಿರೋಂತಕ್ಕಂಥ ಇಂಗ್ರೀಡಿಯೆಂಟ್ನ ಹಾಕಿರ್ತೇವಲ್ಲ, ಸೊ ಅದಕ್ಕೋಸ್ಕರ ಒಂದು ರೀತಿ ಹೆಲ್ದಿಯಾಗಿ ನಮ್ಮ ಒಂದು ಕೂದಲನ್ನು ನೀವು ನೋಡ್ಬೋದು. ಈಗ ನೋಡ್ತಿರ್ಬೋದು ನನ್ನ ಕೂದಲು ಎಷ್ಟೊಂದು ನೈಸು, ಶೈನಿ, ಹಾಗೆ ಕೂದಲು ಮುಟ್ಟೋಕ್ಕೆ ಖುಷಿಯಾಗುತ್ತೆ. ಕೆಲವೊಂದು ಸತಿ ಕೂದಲು ರಫ್ ಆಗಿದ್ದಾಗ ಎಷ್ಟೊಂದು ಸಿಟ್ಟು ಬರುತ್ತಲ್ಲ, ಏನು ಹಚ್ಚೋದಪ್ಪ ಅಂಥೇಳಿ ಏನು ಕೂಡ ತೋಚಂಗಿಲ್ಲ. ನಾವು ರೆಗ್ಯುಲರಾಗಿ ಅಂದರೆ ವಾರಕ್ಕೆ ಒಂದು ಸತಿ, 4 ದಿನಕ್ಕೊಮ್ಮೆ ಹಚ್ತಾ ಇರಬೇಕು, ಏನಾದರೂ ಹಚ್ಕೊತಾ ಇರಬೇಕು ನೀಟಾಗಿ. ಏನೂ ಇಲ್ಲ ಅಂತಂದರೂ ಹೇರ್ ಆಯಿಲ್ನ ಮಾತ್ರ ಕಂಪಲ್ಸರಿ ಮಿಸ್ ಮಾಡಬೇಡ್ರಿ. ವಾರದಲ್ಲಿ 2 ಸತಿ ಆದರೂ ಹೇರ್ ಆಯಿಲ್ನ ಹಾಕಿ ಕೂದಲು ಸ್ಮೂತಾಗಿ ನೀಟಾಗಿ ಕಾಣಿಸೋಕೆ ಶುರು ಆಗುತ್ತೆ. ಈಗ ನಾನು ಜಡೆನ ಹೆಣೆದ್ಬಿಟ್ಟೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ. ಹೆಂಗೆ ಅನ್ನಿಸ್ತಾಕತ್ತೈತಿ ಜಡೆ ಅಂತ ಹೇಳ್ರಿ. ಹಾಗೆ ನಾನು ಸ್ಕೂಲಿಗೆ ಹೋಗುವಾಗ ಅಂದರೆ ಡ್ಯೂಟಿಗೆ ಹೋಗುವಾಗ ಯಾವ ರೀತಿ ನಾನು ಎಣಿತೀನಿ, ಬಂದ ತಕ್ಷಣ ಯಾವ ರೀತಿ ಆಗಿರುತ್ತೆ, ಅದು ಯಾವ ರೀತಿ ರೊಟೀನ್ ಇರುತ್ತೆ ಅಂತ ತೋರಿಸ್ತೀನಿ. ಹಾಗೆ ಸ್ಕಿಪ್ ಮಾಡಬೇಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡ್ತಾ ಇರಿ. ನನ್ನ ಕೂದಲನ್ನು ನಾನು ತೋರಿಸ್ತಾ ಹೋಗ್ತೀನಿ, ಎಲ್ರಿಗೂ ಕೂಡ ಇಷ್ಟ ಆಗತ್ತೆ, ಅದಕ್ಕೋಸ್ಕರ. ಹಾಗೆ ಸ್ಕೂಲಿಂದ ಬಂದ ಮೇಲೆ ನೋಡ್ತಿರ್ಬೋದು, ಎಲ್ಲೂ ಕೂಡ ಏನೂ ಕೂಡ ಆಗಿಲ್ಲ, ಹೆಂಗಿತ್ತು ಹಂಗೆ ಐತಿ. ಸ್ವಲ್ಪ ಕೂದಲು ಚಿಕ್ಕ ಚಿಕ್ಕದಾಗಿ ಏನಿರ್ತಾವಲ್ಲ ಅದು ಸೈಡ್ ಹೋಗಿ ಬಂದಿದ್ವು. ಹಾಗೆ ನಾನು ಡ್ಯೂಟಿಯಿಂದ ಬಂದ ಮೇಲೆ ನನ್ನ ಸ್ಪೆಕ್ಟನ್ನು ತೆಗೆದೇ ಇಲ್ಲ. ಯಾಕಂತಂದರೆ ನಾನು ನಿಮ್ಗೆ ತೋರಿಸ್ಬೇಕಾಗಿತ್ತು. ಅಂದರೆ ಫುಲ್ ಡೇ ನನ್ನ ಹೇರ್ಸನ್ನು ಬಿಟ್ಕೊಂಡು ಮತ್ತು ಈಗ ರಿಮೂವ್ ಮಾಡ್ತಾಯಿದ್ದೀನಿ. ರಿಮೂವ್ ಮಾಡಿದ ತಕ್ಷಣವೇ ನೋಡ್ತಿರ್ಬೋದು ಜಡೇನ ಈ ರೀತಿ ನಾನು ಮಾಡ್ತೀನಿ ಕೈಲೇ. ಒಂದಿಷ್ಟು ನನ್ನ ಒಂದು ಸಿಕ್ಕೇನು ಇರ್ತದಲ್ಲ ಅದನ್ನು ಹೋಗ್ಲಾಡ್ಸ್ಕೊತೀನಿ, ನನ್ನ ಒಂದು ಕೈಯಿಂದನೇ ಹೋಗ್ಲಾಡ್ಸ್ಕೊತೀನಿ. ಹಾಗೆ ಕೊಂಬಿಂಗನ್ನು ಎಕ್ದಮ್ ಹಾಕಲ್ಲ, ಸ್ವಲ್ಪ ಕಡಿಮೆ ಕೈಯಿಂದನೇ ಫಸ್ಟ್ ಹೋಗಿಸ್ಕೊಂಡು ಆಮೇಲೆ ನೀಟಾಗಿ ಕೊಂಬಿಂಗನ್ನ ಮಾಡ್ಕೋತೀನಿ. ಇದನ್ನು ನಾನೀಗ ಸ್ಕೂಲಿಂದ ಬಂದಮೇಲೆ ಈ ರೀತಿ ಯಾವುದೇ ಹೇರ್ ಸ್ಟೈಲ್ ಇರಲಿ ನಾನು ಅದನ್ನು ಸೆಕನ್ನು ಬಿಡಿಸ್ಕೊಂಡು ಕೂದಲನ್ನು ಮೇಲಕ್ಕೆ ಕಟ್ಕೊಂಡ್ಬಿಡ್ತೀನಿ. ಆವಾಗ ನನಗೆ ಒಂದು ರೀತಿ ಸಮಾಧಾನ, ರಿಲ್ಯಾಕ್ಸ್ ಅನ್ನೋ ಫೀಲ್ ಬರ್ತದೆ. ಒಂದು ಸತಿ ನಾನು ಇನ್ನೊಂದು ಸತಿ ನಾನು ನನ್ನ ಕೂದಲನ್ನು ತೋರ್ಸೋಕ್ಕೆ ಇಷ್ಟಪಡ್ತೀನಿ. Thank you for watching. ಎಲ್ರಿಗೂ ಮತ್ತು ಸಪೋರ್ಟ್ ಮಾಡ್ತಿದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗ್ತಿದ್ದೀರಾ, thank you. ಮತ್ತು ಇನ್ನಷ್ಟು ವೀಡಿಯೋಸ್ಗಳನ್ನು ನೋಡಬೇಕು ಅಂತ ಅಂದ್ಕೊಂಡ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನ್ನ ಒಂದು ವೀಡಿಯೋಸು ಓಡುತ್ತೆ. ಹಾಗೆ ನಾನು ಆ ರೀತಿ ಓಡೋದ್ರಿಂದ ಎಲ್ಲರಿಗೂ ಸಜೆಸ್ಟ್ ಆಗುತ್ತೆ. ನನ್ನ ಮತ್ತೆ ವಿಡಿಯೋಸ್ ಮಾಡಿ ಹಾಕೋಕ್ಕೆ ನನಗೆ ಮೋಟಿವೇಶನ್ ಅನ್ನೋದು ಫೀಲ್ ಆಗುತ್ತೆ. Thank you for watching. ಎಲ್ರಿಗೂ ನಮಸ್ಕಾರ ನಮಸ್ಕಾರ ಹೇಳ್ತಾ ಬಾಯ್ ಬಾಯ್.